ಇದೇನು ಮಳೆ ಪಳೆ ಬಂದ್ರೆ ಏನು ಸೋರಲ್ಲ ಚುರುಕಿ ಆಗಿ.
ಇದು ಸೋರಲ್ಲ, ಆ ಕಡೆ ಸೋರು.
ಸಿಂಬೆ ನೋಡೋಣ ಹೆಂಗ.
ಅದು ಅಮ್ಮನಡಿ ಕಟ್ಟೋದು ಇಕ್ಕಿ.
ಅದಾ?
ಹ್ಞೂ, ಅದನ್ನೇ ಕೇಳಿದೆ ಇಕ್ಕಿ ಕಟ್ಟೋದು.
ಯಾವುದು?
ಅಲ್ಲಿ ಸಿಂಬೆ.
ಸಿಂಬೆ ಅದೇ.
ಹ್ಞೂ, ಆವಾಗ ವಜ್ಜರ ಕಾಲದಾಗ ಮಾಡಿರೋದು, ಇವತ್ತವರೆಗೂ ಬಿಚ್ಚಿಲ್ಲ ಅದನ್ನ.
ಬಿಚ್ಚಿಲ್ಲ.
ಹಂಗೆ ಐತೆ ನೋಡೋದು.
ಫಿಟ್ಟಿಂಗ್ ಹಂಗೈತ.
ಮೂರ್ನಾಲ್ಕು ತಲೆಗಳದವಲೆ.
ಅದೇ.
ಹ್ಞೂ.
ಆ ಸಿಂಬೆನಾ?
ನಮ್ಮ ಅಂದಿನಜ್ಜರ ಕಾಲದವು.
ಎಷ್ಟು ಒಂದು ಮೂರ್ನಾಲ್ಕು
ಮೂರ್ನಾಲ್ಕು ಹ್ಞೂ.
ಹಂಗೆ ತೋರಿಸ್ರಿ ಒಂದ್ಸಲ.
ಹಾಂ.
ಹಂಗೆ ತೋರಿಸ್ರಿ.
ಯಾವ್ದು? ಏ, ಅದನ್ನ ನೋಡುವ ಸುಮ್ಮನೆ ಸಾಕು, ಅಷ್ಟೇ ಕಾಣುತ್ತೆ. ಅದನ್ನ ಎಲ್ಲ ಎತ್ತಾಡಬಾರ್ದು ಅದು.
ಅದು ಎಲ್ಲರ ಅದು ಗೆದ್ದು ಬಿಡ್ಬೇಕು ಅದು.
ಆ ಸಿಂಬೆ ಮಾತ್ರ ತೆಗ್ದಿಲ್ಲ, ಅದು ಹಂಗೆ ಅಲ್ಲೇ.
ಅದನ್ನ ಚೇಂಜೇ ಮಾಡಿಲ್ಲ.
ಹ್ಞೂ.
ಬಾ ಇತ್ಲ.
ಮೊದ್ಲಿನ ಸ್ವಾಮಿ ಇದು.
ಒಂದು ನಿಮಿಷ, ಒಂದು ನಿಮಿಷ.
ಹಳೇದು.
ಹಳೆ ಸ್ವಾಮಿ.
ಬಿಳಿ ಕಡೆ ಇಲ್ಲ.
ಹ್ಞೂ, ಇದಕ್ಕೆ ಬೇಡ ಅಂತ ಅಮ್ಮ ಅಪ್ಪಣೆ ಕೊಡ್ತು, ಬೇಡ ಅಂತ ಹೇಳ್ತು.
ಆ ಸ್ವಾಮಿಗೂ ಈ ಸ್ವಾಮಿಗೂ ಬಿಡುತ್ತೆ.
ಭಾರಿ ಜೋರು.
ಇದು ಹಾಕಿ ಅಂದ್ರೆ ಭಾರಿ ಕಷ್ಟ ಐತಲ್ಲ.
ಅವಾಗೆಲ್ಲ ಹಾಕೊಂಡು ಇದು ಮಾಡಿ.
ಬಿರುಕು ಬಿಟ್ಟಿತ್ತಂತನ?
ಇದು ಮುತ್ತಡ ಸ್ವಾಮಿ ಇಲ್ಲಿ ಬಂದು ಕುತ್ಕೊಳತ್ತೆ, ಇದು ಇಲ್ಲಿ ಬಂದು ಕುತ್ಕೊಳತ್ತೆ. ಈ ಥರ ಇರ್ಬೇಕು. ಇಲ್ಲಿ ಬಂದು ಕುತ್ಕೊಂಡ್ರೆ ಎಡವಟ್ಟಾಗಲ್ಲ. ಅದೇ ಮಾಡುತ್ತೆ ಮುತ್ತಡ ಸ್ವಾಮಿ ಇಲ್ಲಿ ಇಲ್ಲಿ ಕುತ್ಕೊಳತ್ತೆ.
ಗದ್ದೆ ಕೂತ್ಕೊಳತ್ತೆ.
ಇಲ್ಲಿ ಕುತ್ಕೋಬಾರ್ದು, ಇಲ್ಲಿ ಕುತ್ಕೋಬೇಕು ಎಡತ್ತಿದ್ರು.
ಹಂಗಾದ್ರೆ ಸರಿ.
ಈಗ ಹಳೆ ಸ್ವಾಮಿನೂ ಅಷ್ಟೇ, ಇದು ಅಷ್ಟೇ.
ಇದೇನು ಕೂರುತ್ತೆ?
ಇದು ಪೂರ್ತಿ ಅಲ್ಲ, ಇದು ಅಷ್ಟೇ, ಇಲ್ಲಿ ಕೂರುತ್ತೆ ಇದು.
ಪೂರ್ತಿ ಇಲ್ಲಿಗಾದ್ರೆ
ಹಿಂಗೆ ಗದ್ದಕ್ಕೆ ಅವಾಗ ಏನೋ ಅಷ್ಟು ಪೆಟ್ಟಲ್ಲ.
ಕೆಲಸ ಮಾಡೋಕ್ಕೆ.
ಇದನ್ ಬೇಡ ಅಂತ.
ಇದು ಬೇಡ, ಇದು ಮನ್ಸ್ರ ಬಲಿ ಎಲ್ಲಿ ತರಕ್ ಹೋಗ್ತೀನಿ?
ಸ್ವಾಮಿ ಕೂಡ ಕೂತಿರೋದೆ.
ಹೋಗ್ತಿರೋದೇ ಅವನು. ಅಂದರೆ ಹೊಡಿಯೋ ಬದುಕು ಏನೋ ಈಗ.